Welcome back. S T Somashekar ಹಾಗೆ munirathna ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಕೂಡ munirathna ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ st somashekhar ಅವರು. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾರೂ ಸಹ ವಿಧಾನಸೌಧದಲ್ಲಿ ರೇಪ್ ಮಾಡಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇಂತಹ ಘಟನೆ ಕೂಡ ಆಗಿಲ್ಲ. ಆದರೆ ಇಂತಹ ಹಿನ್ನೆಲೆ ಇರುವಂತಹ ವ್ಯಕ್ತಿ ಜನಮನ್ನಣೆಗೆ ಯತ್ನಿಸುತ್ತಿದ್ದಾನೆ. ಪರೋಕ್ಷವಾಗಿ munirathnaಗೆ ಕುಟುಕಿದ್ದಾರೆ ಸೋಮಶೇಖರ್. ಕೆಂಗೇರಿಯಲ್ಲಿ bjp ಶಾಸಕ ಸೋಮಶೇಖರ್ ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ. ಅಂತ ಅವರಿಗೆ ಇವತ್ತು ಜನಮನ್ನಣೆ ಕೊಡ್ತಕ್ಕಂಥ, ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ, ಅವ್ರನ್ನ ಹೊಗಳ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಕೆಲಸ. ಇವತ್ತು ರಾಜಕಾಲುವೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಂಗೇರಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿತ್ತು ರಾಜಕಾಲುವೆ ನೀರಿಂದ. ಅದು ಉಪ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏಳುವರೆ ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಮೈಸೂರು ರಸ್ತೆಯನ್ನ ನೋಡಿ ಇವತ್ತು ಯಾವುದರಲ್ಲಿ ಯಾವ ಮಟ್ಟಿಗಾಗಿದೆ. ಇವತ್ತು ಹದಿನಾರು ಕೋಟಿ ಕೊಟ್ಟಿದ್ದಾರೆ. ಈ ಬೆಂಗಳೂರು ಮೈಸೂರು ರೋಡ್ ನನ್ನ ಕ್ಷೇತ್ರಕ್ಕೆ ಹತ್ತು ಜ್ಞಾನ ಭಾರತಿಯಿಂದ ರೈತ ರಸ್ತೆಗೆ ಹದಿನಾರು ಕೋಟಿ ವೈಟ್ ಟಾಪಿಂಗ್ ಇರ್ಬೋದು, ಮತ್ತೆ ಡಾಂಬರೀಕರಣ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ.
Welcome back. S T Somashekar ಹಾಗೆ munirathna ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಕೂಡ munirathna ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ st somashekhar ಅವರು. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾರೂ ಸಹ ವಿಧಾನಸೌಧದಲ್ಲಿ ರೇಪ್ ಮಾಡಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇಂತಹ ಘಟನೆ ಕೂಡ ಆಗಿಲ್ಲ. ಆದರೆ ಇಂತಹ ಹಿನ್ನೆಲೆ ಇರುವಂತಹ ವ್ಯಕ್ತಿ ಜನಮನ್ನಣೆಗೆ ಯತ್ನಿಸುತ್ತಿದ್ದಾನೆ. ಪರೋಕ್ಷವಾಗಿ munirathnaಗೆ ಕುಟುಕಿದ್ದಾರೆ ಸೋಮಶೇಖರ್. ಕೆಂಗೇರಿಯಲ್ಲಿ bjp ಶಾಸಕ ಸೋಮಶೇಖರ್ ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ. ಅಂತ ಅವರಿಗೆ ಇವತ್ತು ಜನಮನ್ನಣೆ ಕೊಡ್ತಕ್ಕಂಥ, ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ, ಅವ್ರನ್ನ ಹೊಗಳ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಕೆಲಸ. ಇವತ್ತು ರಾಜಕಾಲುವೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಂಗೇರಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿತ್ತು ರಾಜಕಾಲುವೆ ನೀರಿಂದ. ಅದು ಉಪ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏಳುವರೆ ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಮೈಸೂರು ರಸ್ತೆಯನ್ನ ನೋಡಿ ಇವತ್ತು ಯಾವುದರಲ್ಲಿ ಯಾವ ಮಟ್ಟಿಗಾಗಿದೆ. ಇವತ್ತು ಹದಿನಾರು ಕೋಟಿ ಕೊಟ್ಟಿದ್ದಾರೆ. ಈ ಬೆಂಗಳೂರು ಮೈಸೂರು ರೋಡ್ ನನ್ನ ಕ್ಷೇತ್ರಕ್ಕೆ ಹತ್ತು ಜ್ಞಾನ ಭಾರತಿಯಿಂದ ರೈತ ರಸ್ತೆಗೆ ಹದಿನಾರು ಕೋಟಿ ವೈಟ್ ಟಾಪಿಂಗ್ ಇರ್ಬೋದು, ಮತ್ತೆ ಡಾಂಬರೀಕರಣ ಕೊಡ್ತಾ ಇದ್ದಾರೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು. ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ.
Welcome back. S T Somashekar ಹಾಗೆ munirathna ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಕೂಡ munirathna ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ st somashekhar ಅವರು. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾರೂ ಸಹ ವಿಧಾನಸೌಧದಲ್ಲಿ ರೇಪ್ ಮಾಡಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇಂತಹ ಘಟನೆ ಕೂಡ ಆಗಿಲ್ಲ. ಆದರೆ ಇಂತಹ ಹಿನ್ನೆಲೆ ಇರುವಂತಹ ವ್ಯಕ್ತಿ ಜನಮನ್ನಣೆಗೆ ಯತ್ನಿಸುತ್ತಿದ್ದಾನೆ. ಪರೋಕ್ಷವಾಗಿ munirathnaಗೆ ಕುಟುಕಿದ್ದಾರೆ ಸೋಮಶೇಖರ್. ಕೆಂಗೇರಿಯಲ್ಲಿ bjp ಶಾಸಕ ಸೋಮಶೇಖರ್ ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ. ಅಂತ ಅವರಿಗೆ ಇವತ್ತು ಜನಮನ್ನಣೆ ಕೊಡ್ತಕ್ಕಂಥ, ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ, ಅವ್ರನ್ನ ಹೊಗಳ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಕೆಲಸ. ಇವತ್ತು ರಾಜಕಾಲುವೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಂಗೇರಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿತ್ತು ರಾಜಕಾಲುವೆ ನೀರಿಂದ. ಅದು ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏಳುವರೆ ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಮೈಸೂರು ರಸ್ತೆಯನ್ನ ನೋಡಿ ಇವತ್ತು ಯಾವುದನ್ನು ಯಾವ ಮಟ್ಟಿಗಾಗಿದೆ. ಇವತ್ತು ಹದಿನಾರು ಕೋಟಿ ಕೊಟ್ಟಿದ್ದಾರೆ. ಈ ಬೆಂಗಳೂರು ಮೈಸೂರು ರೋಡ್ ನನ್ನ ಕ್ಷೇತ್ರಕ್ಕೆ ಹತ್ತು ಜ್ಞಾನ ಭಾರತಿಯಿಂದ ರೈತ ರಸ್ತೆಗೆ ಹದಿನಾರು ಕೋಟಿ ವೈಟ್ ಟಾಪಿಂಗ್ ಇರ್ಬೋದು, ಮತ್ತೆ ಡಾಂಬರೀಕರಣ ಕೊಡ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು. ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ.
Welcome back. S T Somashekar ಹಾಗೆ munirathna ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಕೂಡ munirathna ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ st somashekhar ಅವರು. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾರೂ ಸಹ ವಿಧಾನಸೌಧದಲ್ಲಿ ರೇಪ್ ಮಾಡಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇಂತಹ ಘಟನೆ ಕೂಡ ಆಗಿಲ್ಲ. ಆದರೆ ಇಂತಹ ಹಿನ್ನೆಲೆ ಇರುವಂತ ವ್ಯಕ್ತಿ ಜನಮನ್ನಣೆಗೆ ಯತ್ನಿಸುತ್ತಿದ್ದಾನೆ. ಪರೋಕ್ಷವಾಗಿ ಮುನಿರತ್ನಗೆ ಕುಟುಕಿದ್ದಾರೆ ಸೋಮಶೇಖರ್. ಕೆಂಗೇರಿಯಲ್ಲಿ bjp ಶಾಸಕ ಸೋಮಶೇಖರ್ ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ. ಅಂತ ಅವರಿಗೆ ಇವತ್ತು ಜನಮನ್ನಣೆ ಕೊಡ್ತಕ್ಕಂಥ, ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ, ಅವ್ರನ್ನ ಹೊಗಳ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಕೆಲಸ. ಇವತ್ತು ರಾಜಕಾಲುವೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಂಗೇರಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿತ್ತು ರಾಜಕಾಲುವೆ ನೀರಿಂದ. ಅದು ಉಪಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏಳುವರೆ ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಮೈಸೂರು ರಸ್ತೆಯನ್ನ ನೋಡಿ ಇವತ್ತು ಯಾವುದನ್ನು ಯಾವ ಮಟ್ಟಿಗಾಗಿದೆ. ಇವತ್ತು ಹದಿನಾರು ಕೋಟಿ ಕೊಟ್ಟಿದ್ದಾರೆ. ಈ ಬೆಂಗಳೂರು ಮೈಸೂರು ರೋಡ್ ನನ್ನ ಕ್ಷೇತ್ರಕ್ಕೆ ಹತ್ತು ಜ್ಞಾನ ಭಾರತಿಯಿಂದ ರೈತ ರಸ್ತೆಗೆ ಹದಿನಾರು ಕೋಟಿ ವೈಟ್ ಟಾಪಿಂಗ್ ಇರ್ಬೋದು, ಮತ್ತೆ ಡಾಂಬರೀಕರಣ ಕೊಡ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು. ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ.
Welcome back. S T Somashekar ಹಾಗೆ munirathna ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಕೂಡ munirathna ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ st somashekhar ಅವರು. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾರೂ ಸಹ ವಿಧಾನಸೌಧದಲ್ಲಿ ರೇಪ್ ಮಾಡಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇಂತಹ ಘಟನೆ ಕೂಡ ಆಗಿಲ್ಲ. ಆದರೆ ಇಂತಹ ಹಿನ್ನೆಲೆ ಇರುವಂತ ವ್ಯಕ್ತಿ ಜನಮನ್ನಣೆಗೆ ಯತ್ನಿಸುತ್ತಿದ್ದಾನೆ. ಪರೋಕ್ಷವಾಗಿ ಮುನಿರತ್ನಗೆ ಕುಟುಕಿದ್ದಾರೆ ಸೋಮಶೇಖರ್. ಕೆಂಗೇರಿಯಲ್ಲಿ bjp ಶಾಸಕ ಸೋಮಶೇಖರ್ ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ. ಅಂತ ಅವರಿಗೆ ಇವತ್ತು ಜನಮನ್ನಣೆ ಕೊಡ್ತಕ್ಕಂಥ, ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ, ಅವ್ರನ್ನ ಹೊಗಳ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಕೆಲಸ. ಇವತ್ತು ರಾಜಕಾಲುವೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಂಗೇರಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿತ್ತು ರಾಜಕಾಲುವೆ ಅಂತ. ಅದು ಉಪ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏಳುವರೆ ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಮೈಸೂರು ರಸ್ತೆಯನ್ನ ಮಾಡಿ ಇವತ್ತು ಯಾವುದರಲ್ಲಿ ಯಾವ ಮಟ್ಟಿಗಾಗಿದೆ. ಇವತ್ತು ಹದಿನಾರು ಕೋಟಿ ಕೊಟ್ಟಿದ್ದಾರೆ. ಈ ಬೆಂಗಳೂರು ಮೈಸೂರು ರೋಡ್ ನನ್ನ ಕ್ಷೇತ್ರಕ್ಕೆ ಹತ್ತು ನಾನು ವಾಸನೆಯಿಂದ ರೈತ ರಸ್ತೆಗೆ ಹದಿನಾರು ಕೋಟಿ ವೈಟ್ ಟಾಪಿಂಗ್ ಇರ್ಬೋದು, ಮತ್ತೆ ಡಾಂಬರೀಕರಣ ಕೊಡ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು. ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ.
Welcome back. S T Somashekar ಹಾಗೆ munirathna ಅವರ ಜಟಾಪಟಿ ಇನ್ನೂ ಕೂಡ ಮುಂದುವರ್ಕೊಂಡು ಹೋಗ್ತಾ ಇದೆ. ಇವತ್ತು ಕೂಡ munirathna ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ ST somashekhar ಅವರು. ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, ಯಾರೂ ಸಹ ವಿಧಾನಸೌಧದಲ್ಲಿ ರೇಪ್ ಮಾಡಿಲ್ಲ, ಕರ್ನಾಟಕದ ಇತಿಹಾಸದಲ್ಲಿ ಇಂತಹ ಘಟನೆ ಕೂಡ ಆಗಿಲ್ಲ. ಆದರೆ ಇಂತಹ ಹಿನ್ನೆಲೆ ಇರುವಂತ ವ್ಯಕ್ತಿ ಜನಮನ್ನಣೆಗೆ ಯತ್ನಿಸುತ್ತಿದ್ದಾನೆ. ಪರೋಕ್ಷವಾಗಿ ಮುನಿರತ್ನಗೆ ಕುಟುಕಿದ್ದಾರೆ ಸೋಮಶೇಖರ್. ಕೆಂಗೇರಿಯಲ್ಲಿ bjp ಶಾಸಕ ಸೋಮಶೇಖರ್ ಮಾತನಾಡಿದ್ದಾರೆ. ಬನ್ನಿ, ಹಾಗಾದ್ರೆ ಏನ್ ಹೇಳಿದ್ದಾರೆ ಕೇಳಿ.
ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ. ಅಂತ ಅವರಿಗೆ ಇವತ್ತು ಜನಮನ್ನಣೆ ಕೊಡ್ತಕ್ಕಂಥ, ಅವರಿಗೆ ಅಧಿಕಾರವನ್ನ ಕೊಡ್ತಕ್ಕಂಥ, ಅವ್ರನ್ನ ಹೊಗಳ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದ್ರೆ ಉಪಮುಖ್ಯಮಂತ್ರಿಗಳು ಮಾತನಾಡ್ತಕ್ಕಂಥ ಕೆಲಸ. ಇವತ್ತು ರಾಜಕಾಲುವೆ, ಇವತ್ತು ನನ್ನ ಕ್ಷೇತ್ರದಲ್ಲಿ ಕೆಂಗೇರಿ ನೂರಕ್ಕೆ ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿತ್ತು ರಾಜಕಾಲುವೆ ಅಂತ. ಅದು ಉಪ ಮುಖ್ಯಮಂತ್ರಿಗಳಿಗೆ ಭೇಟಿ ಮಾಡಿದ ಸಂದರ್ಭದಲ್ಲಿ ಏಳುವರೆ ಕೋಟಿ ಅನುದಾನವನ್ನು ಕೊಡುವ ಮುಖಾಂತರ ಮೈಸೂರು ರಸ್ತೆಯನ್ನ ಮಾಡಿ ಇವತ್ತು ಯಾವುದರಲ್ಲಿ ಯಾವ ಮಟ್ಟಿಗಾಗಿದೆ. ಇವತ್ತು ಹದಿನಾರು ಕೋಟಿ ಕೊಟ್ಟಿದ್ದಾರೆ. ಈ ಬೆಂಗಳೂರು ಮೈಸೂರು ರೋಡ್ ನನ್ನ ಕ್ಷೇತ್ರಕ್ಕೆ ಹತ್ತು ನಾನು ವಾಸನೆಯಿಂದ ರೈತ ರಸ್ತೆಗೆ ಹದಿನಾರು ಕೋಟಿ ವೈಟ್ ಟಾಪಿಂಗ್ ಇರ್ಬೋದು, ಮತ್ತೆ ಡಾಂಬರೀಕರಣ ಕೊಡ್ತಾ ಇದ್ದಾರೆ ಉಪಮುಖ್ಯಮಂತ್ರಿಗಳು. ಅತ್ಯಾಚಾರ ವಿಧಾನಸೌಧದಲ್ಲಿ ಮಾಡಿದಂತ ನಿದರ್ಶನ ಯಾವತ್ತೂ ಕೂಡ ಇಲ್ಲ.